ತಮ್ಮ ಹೆಸರು ಸರ್?
ನನ್ನ ಹೆಸರು ವನಗಿರಿಗೌಡ ಅಂಥೇಳಿ.
ಸರ್, ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡ್ತಾ ಇದ್ದಾರೆ, ಏನು ಅನ್ಸುತ್ತೆ ಸರ್?
ಅದು ಅದು ಬಹು ವರ್ಷದಿಂದ ನೆನೆಗುದಿ ಬಿದ್ದಿದ್ದಂಥದ್ದು. ಅದು ಕೋರ್ಟು, ನ್ಯಾಯಾಲಯ, ಸುಪ್ರೀಂ ಕೋರ್ಟು ಒಳ್ಳೆಯ ಅಭಿಪ್ರಾಯ ವ್ಯಕ್ತಪಡಿಸಿ ಹಿಂದೆ ಬಾಬರನ್ನವರು ಯಾರೊಬ್ಬರು ಮುಸಲ್ಮಾನರು ಇದ್ದಂಥ ಆ ರಾಮ ಮಂದಿರನ ಒಡೆದಾಕಿ ಮಸೀದಿ ಕಟ್ಟಿದಂಥ ಸ್ಥಳನ ತುಂಬ ವ್ಯಾಜ್ಯಗಳು ನಡೀತು. ಕೊನೆಗೆ ಸುಪ್ರೀಂ ಕೋರ್ಟು ಒಬ್ಬರು ಮುಸ್ಲಿಮ್ಸ್ ಜಡ್ಜಿದ್ದು ಕೂಡ ಅವರು ಸರ್ವಾನುಮತ ತೀರ್ಪು ಕೊಟ್ಟಿರೋದು ಸ್ವಾಗತಾರ್ಹ, ಸ್ವಾಗತ. ಅದನ್ನು ಇಡೀ ದೇಶದಲ್ಲಿ ಮುಸಲ್ಮಾನರಲ್ಲ, ಹಿಂದೂ ಅನ್ನೋದಲ್ಲ, ಕ್ರೈಸ್ಟಿಯನು, ಜೈನರು ಏನಂತ ವಿಭಜನೆ ಮಾಡದಂತೆ ಸರ್ವರಿಗೂ ಶ್ರೀರಾಮಚಂದ್ರನು ಸರ್ವಶ್ರೇಷ್ಠ. ಯಾಕೆಂದರೆ ತ್ರೇತಾಯುಗದಲ್ಲಿ ಅವತಾರ ಪುರುಷ ವಿಷ್ಣು.
ನರೇಂದ್ರ ಮೋದಿ ಅವರ ಆಡಳಿತ ಮೆಚ್ಕೊಂಡಿದ್ದೀರಾ?
ಸ್ವಾಮಿ ನರೇಂದ್ರ ಮೋದಿ ಅವರ ಆಡಳಿತ ಅಂತೇಳಿದ್ರೆ ಸಂಪೂರ್ಣವಾಗಿ ಎಲ್ಲನೂ ಪೂರ್ಣ ನಾನು ಒಪ್ಲಿಕ್ಕೆ ಆಗೋದಿಲ್ಲ. ಕೆಲವು ಉತ್ತಮವಾದ ಕಾರ್ಯ ಮಾಡ್ತಾವ್ರೆ, ಬಟ್ ಅಂಥ ಸಾಮಾನ್ಯ ಜನಕ್ಕೆ ಇನ್ನೂ ಅವ್ರ ಕಾರ್ಯಕ್ರಮ ತಲುಪಿಲ್ಲ, ಕಾರ್ಯಕ್ರಮ ತಲುಪಿಲ್ಲ ಖಂಡಿತ.
ಇನ್ನೂ ಬೇಕು ಅಂತ.
ಯಾಕೆಂದರೆ ಅವ್ರದ್ದು ಏನೋ ಒಂದು ಬಿ ಜೆ ಪಿ ಅಥವಾ ಏನೋ ಒಂದು ಆರ್ ಎಸ್ ಎಸ್ಸು, ಜನಸಂಘ, ಅದು ಪೂರ್ವ ಜನಸಂಘ, ನಂತರ ಬಿ ಜೆ ಪಿ ಬಂತು, ಏನೇನೋ ಮಾಡ್ಕೊಂಡವರು. ಬಟ್ ಅವ್ರು ಹಿಡಿತಲ್ಲಿ ಹೋಗೋದ್ರಿಂದ ಸ್ವಲ್ಪ ನಮಗೆ ಬೇಸರ ಅಷ್ಟೇ, ಇನ್ನೇನಿಲ್ಲ. ಒನ್ ವೇ ಅಲ್ಲ, ಈ ದೇಶದ ಜಾತ್ಯತೀತ ರಾಷ್ಟ್ರ ಅಂತೇಳಿ ಸಂವಿಧಾನದಲ್ಲಿ ನಿರೂಪಣೆ ಮಾಡಿರುವಂಥದ್ದನ್ನು ಒನ್ ವೇ ಹೋಗೋದ್ರಲ್ಲಿ ನನ್ನ ಸ ವೈಯಕ್ತಿಕವಾಗಿ
ಈ ಕಾಂಗ್ರೆಸ್ ಅವ್ರಿಗೆ ಹೋಲಿಸಿದ್ರು ಪರವಾಗಿಲ್ವಾ ಸರ್?
ಕಾಂಗ್ರೆಸ್ನವರು ಅಲ್ಲೇನಾಗಿದೆ
ಕಂಪೇರ್ ಮಾಡ್ತೀರಾ ಅಥವಾ ಅವ್ರದ್ದು ಬೇರೆ ಅಥವಾ ಇವ್ರದ್ದು ಬೇರೆ ಅಂತ?
ಸರ್, ಇದು ಸ್ವಾತಂತ್ರ್ಯ ಪೂರ್ವ ತಮಗೆ ಗೊತ್ತಿರಬೇಕು, ತಾವು ಇತಿಹಾಸ ಎಲ್ಲ ಓದಿರ್ತೀರ. ಸ್ವಾತಂತ್ರ್ಯ ಪೂರ್ವ ಬ್ರಿಟಿಷ್ನವರು ದೇಶದ ಸಂಪೂರ್ಣ ನಮ್ಮ ಸಂಪತ್ತನ್ನು ಕೊಳ್ಳೆ ಹೊಡೆದೋಗಿದ್ರು. ನಾನೂ ಕೂಡ ಒಬ್ಬ ಅಮೇರಿಕಾದಲ್ಲೂ ಹಂದಿಗೆ ಬೆಳೀತಿದ್ದಂಥ ಕೆಂಪು ಜೋಳದ ಹಿಟ್ಟು ನಾನು ಊಟ ಮಾಡಿದ್ದೀನಿ. ಅಷ್ಟೇ ಎಲ್ಲ ಸಂ ನಮ್ಮ ಸಂಪತ್ತನ್ನು ಲೂಟಿ ಹೊಡೆದೋಗಿದ್ರು. ಅಂಥ ಕಷ್ಟ ಕಾಲದಲ್ಲಿ ಆವತ್ತು ಜವಾಹರ್ಲಾಲ್ ನೆಹರು ಮೂರು ಸಾರಿ ರಾಷ್ಟ್ರ ಪ್ರೈಮ್ ಮಿನಿಸ್ಟರ್ ಆಗಿ ಈ ದೇಶಕ್ಕೆ ಅವ್ರದ್ದೇ ಆದಂಥ ಕೊಡುಗೆ ಕೊಟ್ಟವರು. ಜವಾಹರ್ಲಾಲ್ ನೆಹರು ಅವ್ರ ತಂದೆ ಮೋತಿಲಾಲ್ ನೆಹರು ಒಬ್ಬ ದೊಡ್ಡ ಬ್ಯಾರಿಸ್ಟ್ರು ಅಂದು ಅವರು ಇವತ್ತು ಅಲ್ಲಿ ಮೂರ್ತಿ ಭವನ್ ಅಂತ ಹೇಳಿ ದಾನ ಬರೆದು ಹೋಗಿದ್ದಾರೆ. ಈ ಬಿ ಜೆ ಪಿಯವರು ಯಾರು ಎಲ್ಲೂ ದಾನ ಮಾಡಿರೋದು ಯಾವುದೂ ಇಲ್ಲ ನನ್ನ ಪ್ರಕಾರ. ಅದರಿಂದ ಅವ್ರ ಮಂತನ ಕುಟುಂಬ ರಾಜಕಾರಣ ಕುಟುಂಬ ರಾಜಕಾರಣ ಅಂತಾರೆ. ಪಿ ವಿ ನರಸಿಂಹರಾವ್ ಬರಲಿಲ್ವೇ? ಮನಮೋಹನ್ ಸಿಂಗ್ ಹತ್ತು ವರ್ಷ ಈ ದೇಶ ಆಳಲಿಲ್ವೇ? Is A good economics. ಇವರು ಈ ಊರಲ್ಲಿ ಎಕನಾಮಿಕ್ಸ್ ಅನ್ನೋದೇ ಇಲ್ಲ. ಅಂದರೆ ಅರ್ಥಶಾಸ್ತ್ರಜ್ಞರು ಭಾಳ ಕಡಿಮೆ ಇದ್ದಾರೆ. ಇವ್ರು ಹೇಳ್ದಂಗೆ ಏನೇನೋ ಮಾಡ್ಕೊಂಡು ಹೋಗ್ತಾರೆ. ರೋಡ್ ಮಾಡ್ತಾಯಿದ್ದೀವಿ ಐವತ್ತು ಸಾವಿರ ಕಿಲೋಮೀಟ್ರು, ತೊಂಬತ್ತು ಸಾವಿರ ಕಿಲೋಮೀಟ್ರು ರೋಡ್ ಮಾಡೋರು. ಈ ರೋಡ್ನಲ್ಲಿ ಇದ್ದವರು ಸ್ವಲ್ಪ ಆ ಕಡೆ ಈ ಕಡೆ ವ್ಯಾಪಾರಸ್ಥರು ಎಲ್ಲ ಮಣ್ಣು ತಿನ್ನೋ ಹೊತ್ತು ಬಂದಿದೆ.
ಮಾಡಲಿ, ಮಾಡಬೇಕು. ಅಭಿವೃದ್ಧಿ ಕಾರ್ಯಗಳು ಮಾಡೋದ್ರಿಂದ ಯಾರೂ ತಪ್ಪು ಅಂತ ಹೇಳಲ್ಲ. ಇವರು ಅವರವರ ಕೈ ಬೊಂಬೆಂಗೆ ಆಡಳಿತ ನಡೆಸ್ಬೇಕು.
ಸರ್ ನಮಸ್ಕಾರ,
ಮಾತಾಡಬೇಡ.
ನಮಸ್ಕಾರ ಸರ್, ನನ್ನ ಹೆಸರು ವಿಜಯೇಂದ್ರ, ಮೈಸೂರು ತಾಲೂಕು ಕಾಮನ್ಕೆರೆ ಉಂಡಿ, ಕಸ್ಬಾ ಹೋಬಳಿ, ಮಾಜಿ ಪಿ ಡಿ ಬ್ಯಾಂಕ್ ಅಧ್ಯಕ್ಷ.
ತಮ್ಮ ಹೆಸರು ಸರ್? ಹಾಂ, ಓಕೆ ಸರ್. ಈಗ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡ್ತಾ ಇದ್ದಾರೆ, ಏನು ಅನಿಸುತ್ತೆ ಸರ್ ಅದ್ರ ಬಗ್ಗೆ?
ಸರಿ ಅನ್ನಿಸ್ತದೆ, ಸರಿ ಅನ್ನಿಸ್ತದೆ ಅಂತ
ಮಾಡ್ತಾ ಇರೋದು ಒಳ್ಳೇದು ಅಂತನಾ?
ಒಳ್ಳೇದು ಅನ್ನಿಸ್ತದೆ.
ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರ ಆಡಳಿತ ಮೆಚ್ಕೊಂಡಿದ್ದೀರಾ?
ನೂರಕ್ಕೆ ನೂರು ನರೇಂದ್ರ ಮೋದಿ ಆಡಳಿತ, ಅವನ ಆಡಳಿತನೇ ಇದ್ದರೆ ದೇಶ ಉಳಿದು, ಇಲ್ಲದ್ರೆ ದೇಶ ಹೊಂಟೋಯ್ತದೆ.
ಅವರ ಆಡಳಿತ ಎಲ್ಲ ಚೆನ್ನಾಗಿದೆ.
ಅವನು ಇದ್ದಾನೆ ಹೋದ್ರೆ
ಕಾಂಗ್ರೆಸ್ಸಿಂದ ಯಾರು ಅಂತ ಕ್ಯಾಂಡಿಡೇಟ್ ಇಲ್ಲ ಅಂತೀರಾ ಸರ್?
ಕ್ಯಾಂಡಿಡೇಟು ಇದ್ದರೂ ಆಡಳಿತ ನಡ್ಸೋಕೆ ಬರೋದಿಲ್ಲ. ಇವಾಗ ಎಲ್ಲರ ಈಗ ಕುಂತವರೆಲ್ಲ ಅದು ಕೊಡ್ಬೇಕು, ಇದು ಕೊಡಬೇಕು, ಇದು ಕೊಡಬೇಕು ಅಂತ ಇನ್ನು ನಾಲ್ಕು ತಿಂಗಳು ಕಾಂಗ್ರೆಸ್ನವರು ಯಾರು ಕೊಡೋಕ್ಕಾಗೋದು? ಎಲ್ಲಿ ಕೊಟ್ಟರು?
ಹ್ಞೂ
ನಮ್ಮ ಜಮೀನು ಮರ ಇನ್ನೊಬ್ಬರು ಕೊಡೋದವರು. ಎಲೆಕ್ಷನು ನಿಲ್ಲಿಯಪ್ಪ, ಯಾವನೋ ದುಡ್ಡದೆ ಕಾಸದೆ ಅವನು ನಿಂತ್ಕೊಂಡು ಗೆಲ್ಲಿ. ಪ್ರಜಾಪ್ರಭುತ್ವ ದುಡ್ಡಿರೋದಕ್ಕೆ ಖರ್ಚು ಮಾಡಬಾರ್ದು ಯಾರು. ಆ ದುಡ್ಡು ತೆಗೆದು ಜನಕ್ಕೆ ಕೊಡೋಕೆ ಇವ್ರು ಆಗ್ಬೇಕಾ? ಇವ್ರೇನು ಎಲ್ಲಿ ಕೊಡ್ತಾಯಿದ್ದಾರೋ, ಗೇದ್ ಕೊಡ್ತಾಯಿದ್ದಾರ? ಎಲ್ಲ ಅಲ್ಲಲ್ಲೇ ಓಡಿಸೋರೆ. ಕರೆಂಟ್ ಫ್ರೀ ಅಂತಾರೆ, ಕರೆಂಟ್ಗೆ ಅಲ್ಲೇ ಬಡ್ದವ್ರೆ, ಅಲ್ಲಿದೆಯಾ ಅಲ್ಲೇ.
ಹ್ಞೂ ಹ್ಞೂ ಹೌದು, ಸಮಸ್ಯೆ.
ಏನು ಮಾಡೋರು? ಎಲ್ಲ ರೇಟು ಕಡಿಮೆ ಜಾಸ್ತಿ ಆಗದ. ಯಾರಿಗೆ ಇವರು ಜನನ ನೀವು ಅರ್ಥ ಮಾಡ್ಕೋಬೇಕು. ಅವ್ರು ಮಾತಾಡ್ತಾರಲ್ಲ, ಏ ಹೇಳ್ರಿ ಹೇಳ್ರಿ ಅಂದರೆ ಒಬ್ಬ ಮಂತ್ರಿ ಹೇಳಿದಾಗ ಏನು ಅಂತ ಹೇಳಾರ? ಅವರಾಗಿದ್ದವ್ರು ಹೇಳೋದು ಸರಿ. ಏನು ರೀ ಏನು ರೀ ಏನು ರೀ ಅಂತ ನಮ್ಮನ್ನೇ ಕೇಳಿದ್ರೆ ಒಬ್ಬ ಮಂತ್ರಿಗೆ ಯಾಕೆ ವಿರುದ್ಧ ಮಾತಾಡೋರು? ಏನು ಮಾತಾಡ್ಕೊಂಡು ಸುಮ್ಮನೆ ಇರ್ತಾರೆ. ಅಲ್ಲಿಗೆ ಮೌನ ತಾಳೋರೆ ಅಂತ ಜನ
ಹ್ಞೂ <laughs>
ಅಲ್ಲೇ ಕುಸ್ಬಿದ್ದವರು ಅವರು. ನಾವು ಯಾವಾಗಲೂ ದಳದವರು, ನಾವು ಜನತಾ ಪಾರ್ಟಿಯವರು,
ಸರಿ,
ನಾವು ಪಾರ್ಟಿ, ನಾವು ಕ ದಳಕ್ಕೆ ವಿರೋಧ ಮಾಡಿರೋರು ಇದಕ್ಕೆ ಬಿ ಜೆ ಪಿಗೆ. ಆದರೆ ದೇಶ ಹೊಂಟೋಯ್ತದೆ ಅವ್ರು ಬಿಟ್ಬಿಟ್ರು. ಈಗ ಇವರು ನರೇಂದ್ರ ಮೋದಿ ಮಾಡ್ತಾ ಇರೋದಕ್ಕೆ ಕೆಲಸ ಕಂಪ್ಲೀಟ್ ಆದ್ಮೇಲೆ ಮಾಡಬೇಕು, ಈಗಲೇ ಅರ್ಜೆಂಟಿಗೆ ಮಾಡ್ತಾವ್ರೆ ಅಂತಾರಲ್ಲ. ಇವ್ರ ಮನೇಲೇ ಕೆಲಸ ಕಂಪ್ಲೀಟ್ ಮಾಡ್ಕೊಂಬಾಡೋರ? ಈಗ ನಮ್ಮ ಮನೆ ಕಟ್ಟಿರ್ತೀವಿ, ನೀವು ಗೃಹ ಪ್ರವೇಶ ಮಾಡ್ತೀವಿ, ನಾವು ಕಂಪ್ಲೀಟ್ ಮಾಡಿ ಮಾಡುವಾಗ ಏನಾದ್ರು ಒಂದು ಬ್ಯಾಲೆನ್ಸ್ ಇದ್ದೇ ಇರ್ತದೆ.
ಹೌದು.
ಮನೆಯಾಗಿ ಕಟ್ಟಿದಾಗ ಬ್ಯಾಲೆನ್ಸ್ ಇದ್ದೇ ಇರ್ತದೆ, ಪೂರ್ಣ ಆಯ್ತದೆ, ಬ ಪೂರ್ಣ ಆಯ್ತದೆ. ಅದಕ್ಕೆ ಇವರು ರಾಜಕೀಯ ಬೆಳೆಸ್ತಾರೆ. ಈಗ ಯಾರು ನರೇಂದ್ರ ಮೋದಿ ಅಲ್ಲ, ಎಲ್ಲರಿಗೂ ಆಹ್ವಾನ ಕೊಟ್ಟಿರ್ತಾರೆ. ಇವರು ಒಯ್ಕಿಲ್ಲ ಅಂತ ಹೇಳ್ಬೇಕಾಗಿಲ್ಲ, ಇಷ್ಟ ಇದ್ರೆ ಹೋಗ್ಬೋದು, ಇಷ್ಟ ಇದ್ರೆ ಸುಮ್ಮನೆ ಇರಬೇಕು.
ಹ್ಞೂ
ಓಟು ಸಲುವಾಗಿ
ಹ್ಞೂ
ಈಗ ಅವರೇನು ಇವರೇನು ಅಂತ ಓಟು ಸಲುವಾಗಿ. ಆದರೆ ಜನ ಈ ಸರಿ ಇವ್ರು ಏನು ಮಾಡೋರು ಅಂದರೆ ಎಷ್ಟು ದಿವಸ ಕೊಡೋಕ್ಕಾಗೋದು? ಎಲ್ಲೂ ಕೂಡ ಒಂದು ಕೆಲಸ ಆಯ್ತಾಯಿಲ್ಲ. ಯಾವ ರೋಡೋ ಇದೋ ಬೆಂಗಳೂರು ಯಾವ್ದು ಹೇಳೋರು ಎಲ್ಲ ಸುಳ್ಳಾಯ್ತವೆ. ಆ ಹುಡುಗರಿಗೆ ಕೊಡ್ತೀವಿ ಅಂತ ಹೇಳೋರು ಬರೋದು, ಈಗ ಕೊಡ್ತೀವಿ ಕೊಡ್ತೀವಿ ಅಂತಾರೆ.
ಏಯ್
ಎಲ್ಲಿ ಕೊಟ್ಟರು? ದುಡ್ಡೆಲ್ಲಿದ್ದು? ಅದೇ ಮಾರ್ಬಿಡ್ತಾರೆ, ನಮ್ಮ ಜಮೀನೆಲ್ಲ ಮಾರ್ಬಿಡ್ತಾರೆ. ಇಂಥ ಪಾಯ್ಗಳು ಒಬ್ರು ಯಾರ ಫ್ರೀಯಾಗಿ ಜೈಕಂಡು ಇಟ್ಕೊಂಡ್ಕೊಂಡು ಮನೇಲಿದ್ದರೆ ಅವ್ರ ಆಸ್ತಿನೂ ಅಡ ಇಟ್ಬಿಡ್ತಾವ್ರೆ.
ಹ್ಞೂ
ಇವ್ರೇನು ತಿಳ್ಕೊಂಡ್ರೆ ನಮ್ಮ ಆಸ್ತಿ ಇಲ್ಲಿ ಅದೇ ಅಂತ.
<laughs>
ನಮ್ಮ ಆಸ್ತಿ ಎಲ್ಲಿದೆ? ನಮ್ದು ಆಸ್ತಿ ಗೌರ್ಮೆಂಟ್ದು. ಅಡ ಇಡ್ತಾರೆ, ತಗೊಬತ್ತಾರೆ. ಕಟ್ತಾರೆ ಏನಾಯ್ತದೆ? ಕಟ್ತಾರೆ ಏನಾಯ್ತದೆ? ಅವ್ರ ಹಣ ಹೋಯ್ತದೆ. ಆದರೆ ಪ್ರಜಾಪ್ರಭುತ್ವದಲ್ಲಿ ಎಲ್ಲರೂ ಎಲ್ಲ ಜಾತಿನೂ ಜಾತಿ ಬೇಕು. ಹೆಣ್ಣು ಕೊಡುಕ ತರಕಬೇಕು, ತರುಕ ಕೊಡೋಕೆ ಜಾತಿ ಬೇಕು. ಕೆಲಸ ಮಾಡುವಾಗ ಯಾರು ಅವರು ಇವರು ಅನ್ನೋಂಗಿಲ್ಲ, ಮಾಡಲಿ. ಎಲ್ಲ ರಾಜಕೀಯನೇ ಬೆಳೆಸೋದು. ನಮ್ಮ ಕಡೆ ಮಾಡ್ತೀವಿ. ಅಲ್ಲಿ ಅವರೊಬ್ಬ ಹೇಳ್ತಾನೆ, ಇವನು ದಳದ ಕಾಂಗ್ರೆಸ್ನವನು, ನನಗೆ ಕೆಲಸ ಮಾಡೋರು ಮಾಡ್ತೀನಿ, ಕೆಲಸ ಮಾಡದಿದ್ರು ಮಡಿಕೆ ಇಲ್ಲ ನೀನು ಅಂತಾನೆ. ಯಾರ ಉಂಟೇನ್ರಿ ಇದು? ಒಬ್ಬ ಒಂದು ಊರಲ್ಲಿ ಒಬ್ರಿಗೊಂದು ಓಟ್ ಕೊಟ್ಟರು ಎಲ್ಲರೂ ಕೊಟ್ಟಂಗೆ. ನಮ್ಮೂರಲ್ಲಿ ಯಾರ್ಯಾರ ಕೊಟ್ಟಿರಲಿ ಒಂದು ಓಟ್ ಕೊಡ್ತಾರೇನು, ಅದು ಎಲ್ಲರೂ ಕೊಟ್ಟಂಗೆ. ಗೆದ್ದರು ಎಲ್ಲರಿಗೂ ಗೆದ್ದಂಗೆ.
ಹೌದು.
ನಿಮ್ಮದು ಅವ್ರದ್ದು ಅಂತ ಇರಲಿ ಪಾರ್ಟಿ ಮೆಜಾರಿಟಿ ಬೇರೆ. ಆ ಥರದಲ್ಲಿ ಈಗ ಇದೊಂದು ಚುನಾವಣೆ ಆಗಬೇಕು. ಒಂದು ಮನೆ ಕಟ್ಟೋಕೆ ಆಯ್ಕಿಲ್ಲ ಒಂದು ವರ್ಷಕ್ಕೆ. ಇವತ್ತು ನರೇಂದ್ರ ಮೋದಿ ಎಷ್ಟು ದುಡ್ಡು, ಎಷ್ಟು ಒಳ್ಳೆ ಒಳ್ಳೆ ದುಡ್ಡು ಹರಿತದ. ಮುಂದಕ್ಕೆ ಎಷ್ಟು ಜನಕ್ಕೆ ನೂರು ಜನಕ್ಕೆ ಸಂಬಳ ಕೊಡ್ಬೋದು. ಅಷ್ಟು ದುಡ್ಡು ಸಾಕರ್ಸವ್ರೆ, ಬ್ಯಾಂಕ್ ಇಟ್ಟವ್ರೆ, ಅಲ್ಲಿ ಕೆಲಸ. ಇವತ್ತು ಅಲ್ಲಿ ಬರೋದು ಸಾಮಾನ್ಯ ಕೆಲಸನ, ಸಣ್ಣ ಪುಟ್ಟನ? ಅವನಿಗೆ ಹೆಂಡ್ತಿ ಮಕ್ಕಳು ಯಾರೂ ಇಲ್ಲದೇ ಇರೋದಕ್ಕೂ ದೇಶ ಸೇವೆ ಮಾಡೋದ್ರಲ್ಲಿ ನಮಗಂತೂ ತೃಪ್ತಿ ಆದಪ್ಪ.
ನೆಕ್ಸ್ಟ್ ಈಗ ನೆಕ್ಸ್ಟ್ ಟರ್ಮ್ಗೆ ಅವರೇ ಬರಬೇಕು.
ಅವನೇ ಅವನೇ ಒಂದಲ್ಲ ಎರಡಲ್ಲ, ಅವನೇ ಅವನೇ. ಅವನು ಇರುಗಂಟು ಅವನೇ ಕಡೆ ಹೋಗಿ, ಇನ್ನೇನಿಲ್ಲ.
<laughs>
ದಯವಿಟ್ಟು ಅವನು ಇರುಗಂಟು ಅವನೇ ಹೋಗಿ.
Okay sir, thank you.
ಯಾರು ಇವ್ರು ಯಾರು ಎರಡು ಸಾವಿರ ಒಂದು ಸಾವಿರ ಕೊಟ್ಟರು ಇಲ್ಲ, ನಾವು ಒಂದೊಂದು ಲಕ್ಷ ಕೊಟ್ಟು ನೋಡೀವಿ ಓಟ್ಗೆ. ಒಂದು ಓಟ್ಲಿ ಒಂದು ಲಕ್ಷ ಕೊಟ್ಟರು ಓಟ್ ಕೊಡೋಕ್ಕಿಲ್ಲ, ಕೊಡಿಕ್ಕಿಲ್ಲ ಓಟ.
ಇದೆಲ್ಲ ಟೆಂಪ್ರವರಿ.
ಆದರೆ ಲಕ್ಷ ಕೊಟ್ಟರು ಈಚೆ ಹೋಯ್ತಾರೆ, ಕೊಡಿಕ್ಕಿಲ್ಲ.
ಹ್ಞೂ
ಯಾರಿಗೆ ಬೇಕು ಅವ್ರಿಗೆ ಕೊಡೋದು.
ಹ್ಞೂ
ನರೇಂದ್ರ ಮೋದಿಗೆ ಕೊಡೋದು. ಭಾರತದಲ್ಲಿ ಯೋಚನೆ ಮಾಡಿ ನೋಡಿ, ಮಾತಾಡಿದಾಗ ಇವರು ಮಾಡಿದಾಗ ನೋಡಿ, ಅವರು ಮಾತಾಡಿದಾಗ ನೋಡಿ, ಜನ ನೋಡಿ ಮೌನ ತಾಳ್ಬಿಡ್ತಾರೆ, ಇಷ್ಟ ಇದ್ದಾರೆ.
ಹೌದು.